ನಾನು ಹೇಳಿದೆ ನನಗೆ ಹೋದ್ಮೇಲೆ ನಮ್ಮನ್ನು ಫಿನಿಶ್ ಕಳಿಸ್ತಾರೆ ಕಣಪ್ಪ ಅಂತ. ಹಾಂ.
ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಮೈಸೂರು. ವೀರಶೈವ ಲಿಂಗಾಯಿತ ಸಮುದಾಯದ ವಿದ್ಯಾರ್ಥಿಗಳ ಉಜ್ವಲ ಶಿಕ್ಷಣಕ್ಕೆ ಹೆಚ್ಚು ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಭೇಟಿ ನೀಡಿದರು. ಮೈಸೂರಿನ ಗಂಗೋತ್ರಿ ಬಡಾವಣೆಯಲ್ಲಿರುವ ಶ್ರೀಗುರು ಸಿದ್ಧರಾಮೇಶ್ವರ ಲಿಂಗಾಯಿತ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿದ ಅವರು ನೊಳಂಬ ಲಿಂಗಾಯಿತ ಸಂಘ ಬೆಂಗಳೂರು ಇದರ ಉಪಸಮಿತಿಯ ಮೈಸೂರಿನ ಅಧ್ಯಕ್ಷರಾದ ಗುರುಪಾದಸ್ವಾಮಿ ಮತ್ತು ಸಮಿತಿಯ ನಿರ್ದೇಶಕರೊಂದಿಗೆ ವಿದ್ಯಾರ್ಥಿ ನಿಲಯದ ಆವರಣವನ್ನ ಪರಿಶೀಲಿಸಿ ಹೆಚ್ಚುವರಿಯಾಗಿ ಕಟ್ಟಡ ನಿರ್ಮಿಸುವ ಯೋಜನೆಯ ಮಾಹಿತಿಯನ್ನ ಕುಲಂಕುಷವಾಗಿ ಜೆಸಿಎಂ ಪಡೆದರು. ನಂತರ ಸಮುದಾಯದ ವಿದ್ಯಾರ್ಥಿಗಳ ಏಳಿಗೆಯ ಉದ್ದೇಶದಿಂದ ಹೆಚ್ಚುವರಿ ಕಟ್ಟಡ ಹೇಗೆ ನಿರ್ಮಾಣಗೊಳ್ಳಬೇಕು. ಸಾಧಕ ಬಾಧಕಗಳನ್ನ ಚರ್ಚಿಸಿ. ಕಟ್ಟಡ ನಿರ್ಮಾಣಕ್ಕೆ ಜೆಸಿಎಂ ಸೂಕ್ತ ಸಲಹೆ ನೀಡಿದರು.
ಇಲ್ಲಿ ಇಷ್ಟು ಕ್ಲೋಸ್ ಮಾಡಿಬಿಟ್ಟು ಈ ಕಡೆಗೆ ಅಂದ್ರೆ ಯಾವ್ದಾರ ಇದಕ್ಕೆ ಯುಟಿಲೈಸ್ ಮಾಡ್ತಾರೆ. ಅದೇ ಹೇಳಿದ್ದು, ಇಲ್ಲಿಗೆ ಒಂದು ಚಿಕ್ಕದಾಗಿ ಒಂದು ಕಂಪಿ ಆ ಥರ ಮಾಡೋದು.
ಈ ಕಡೆಗೆ ಇಲ್ಲ ನಿಮಗೆ ರೋಡಿಲ್ಲ.
ಇಲ್ಲ,
ಆ
ಆ ಕಡೆ ಇದೆ, ಅದರಲ್ಲಿ ಇದಿಲ್ಲ. ಅದು ಸ್ಲಮ್, ಅದು ದೊಡ್ಡ ಸ್ಲಮ್.
ರೋಡ್ ಐತಲ್ಲ ಮಧ್ಯೆ.
ರೋಡ್ ಇದ್ರೆ ಸುಮ್ಮನೆ ಇದೆ, ತರಲೆ, ಬಹಳ ತರಲೆ, ನಿಜ ಸ್ಲಮ್ ಅದು. ಈಗೆಲ್ಲ ಅವರು ಚೆನ್ನಾಗಿ ಡೆವಲಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಲಿಟ್ರರಿ ಆಕ್ಟಿವಿಟಿ ತುಂಬಾ ಆಗ್ತಿರ್ತವೆ ಇಲ್ಲಿ.
ನಾಮಕರಣಗಳು ಮತ್ತು ಈ ಥರದ್ದು.
ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ಚಿಕ್ಕ ಹಾಲ್
ಹೌದು. ಒಂದು.
ಆ ಸೈಡಲ್ಲಿ ಜಾಗ ಇದೆ. ಮತ್ತೆ ಅದು ಏನು ಮಾಡೋದು ಬೇಡ, ಸುಮ್ಮನೆ.
ಸ್ಟೀಮ್ ಏನಕ್ಕೆ ಬಳಸ್ತೀರಾ?
ಇಡ್ಲಿ, ದೋಸೆ.
ತೋರಿಸಿ.
ಇಲ್ಲ, ಇಡ್ಲಿ ಇದೆ, ಇಡ್ಲಿ, ದೋಸೆ, ಇಡ್ಲಿ ಎಲ್ಲ ಇದೆ.
ಮಾಡ್ತೀವ.
ಅದು ಯಾರೋ ದಾನ ಮಾಡಿರೋದು.
ಇಲ್ಲ. ನಾವು
ಅದ್ರಲ್ಲಿ ಮಾಡೋದು. ಈ ಜಾಗ ಇದೆಯಲ್ಲ, ಹಿಂಗೆ ಸಿಕ್ಸ್ಟಿ ಫಾರ್ಟಿ ಇದನ್ನ ಹಾಕಿರ್ತಾರೆ, ಹಾಲು ಹಾಕಿ ಬಿಡೋದು. ಫ್ಯೂಚರ್ ಡೆವಲಪ್ಮೆಂಟ್ ಏನಾದ್ರು ಇಲ್ಲಿಗೆ ಕ್ಲೋಸ್ ಮಾಡ್ಕೊಂಬಿಡೋದು. ಇಲ್ಲಿ ಹುಡುಗರುಗಳಿಗೆ ಆ ಕಡೆ ಎಂಟ್ರಿ ಕೊಡ್ದಂಗೆ ಆ ಸೈಡಿಂದ ಎಂಟ್ರಿ ಮಾಡ್ಕೊಂಡು.
ಹಾಗೆ ಅಕಾಡೆಮಿಕ್ ಇದು ಸ್ವಲ್ಪ ಬದಲಾವಣೆ.
ಭಾಳ ಬದಲಾವಣೆ ಆಗೋಗುತ್ತೆ ಯಾವಾಗ ಅಡ್ಮಿಷನ್ಸ್. ಅದಕ್ಕೆ ನಾವು ಆಗಸ್ಟ್ ಫಸ್ಟಿಂದ ಜುಲೈ ಲಾಸ್ಟ್ವರೆಗೂ ಒಂದು ಟರ್ಮ್ ಮಾಡ್ಕೊಂಬಿಟ್ಟು ಫುಲ್ಲು ಒಂದು ವರ್ಷಕ್ಕೆ ಇದು ಮಾಡ್ತಾ ಇದ್ವಿ.
ಅವ್ರದ್ದೆಷ್ಟಿದೆ ಸ್ವಾಮೀಜಿ ಉಪನ್ಯಾಸ?
ತುಂಬಾ ಇದೆ ಅವರು ತುಂಬಾ ಕಾಸ್ಟ್ಲಿ.
ಇಲ್ಲಿ ಪಕ್ಕದ ಜೆ ಎಸ್ ಎಸ್ ನಾನು ಅಲಮ್ನಿ ಫೋರ್ ಹಂಡ್ರೆಡ್ ಇದೆ.
ದೊಡ್ಡದಿದೆ ಸರ್, ನೂರ ಫೋರ್ ಹಂಡ್ರೆಡ್.
ಈ ಸಂದರ್ಭದಲ್ಲಿ ಉಪಸಮಿತಿಯ ಅಧ್ಯಕ್ಷ ಗುರುಪಾದಸ್ವಾಮಿ ಮಾತನಾಡಿ, ಮೈಸೂರಿನಲ್ಲಿರುವ ಸಮುದಾಯದ ವಿದ್ಯಾರ್ಥಿ ನಿಲಯಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಫಲಾನುಭವಿಗಳಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ರುಚಿ ಶುಚಿಯಾದ ಊಟ, ತಿಂಡಿ ಮತ್ತು ಮೂಲಭೂತ ಸೌಲಭ್ಯ ಕಲ್ಪಿಸಿ ಚೆನ್ನಾಗಿ ನಿರ್ವಹಣೆ ಮಾಡಲಾಗುತ್ತಿದೆ. ಸದ್ಯ ವಿದ್ಯಾರ್ಥಿ ನಿಲಯದಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಸೇರಿದ್ದಾರೆ. ಇನ್ನೂ ಇಪ್ಪತ್ತೈದು ವಿದ್ಯಾರ್ಥಿಗಳು ಸೇರ್ಪಡೆಯಾಗುವ ನಿರೀಕ್ಷೆಯಿದೆ. ಸಮುದಾಯದ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲತೆಗಾಗಿ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಮಾಡಲು ಯೋಜನೆಗೆ ಮುಂದಾಗಿದೆ ಎಂದರು. ಉಪ ಸಮಿತಿಯ ನಿರ್ದೇಶಕರುಗಳಾದ ಗಂಗಾಧರಪ್ಪ, ಮಲ್ಲೇಶ್, ಕೃಷ್ಣಮೂರ್ತಿ, ವೀರಭದ್ರಪ್ಪ ಇದ್ದರು. ಇದು ನಮ್ಮ ಸುದ್ದಿ ಸಿ. ಮಲ್ಲಿಕಾರ್ಜುನಸ್ವಾಮಿ.
ಜೆ ಸಿ
ಸುತ್ತಮುತ್ತ ಇದೆ.
ಸುತ್ತ Walkable distance.
ವಿಜಯಗಳೆಲ್ಲ ಎಲ್ಲ ಇಲ್ಲೇ ಇರೋದು. Walkable distance.
ತಿಂಡಿ ಬೇರೆ ಬೇರೆ, ಇಡ್ಲಿ, ದೋಸೆ, ಆಮೇಲೆ ಖಾರ ಬಾತು, ಪೊಂಗಲ್ಲು, ಈ ಥರ ಸೆವೆನ್ ಡೇಸು ಸರ್ವ್ ಇರುತ್ತೆ. ಆಮೇಲೆ ಮಧ್ಯಾಹ್ನ ಊಟ ಅನ್ನ ಸಾರು, ಮಜ್ಜಿಗೆ, ಉಪ್ಪಿನಕಾಯಿ. ರಾತ್ರಿ ಚಪಾತಿ, ಅನ್ನ ಸಾರು, ಆ, ಮಜ್ಜಿಗೆ.
ಸಕ್ಕರೆ ಕೊಡಲ್ಲ, ಹೋಗಿಲ್ಲ, ಹೋಗಿಲ್ಲ.
ಹೌದು, ಮೊದಲೆಲ್ಲ ಇದು ಕಾಂಪೌಂಡ್ ಹಾಕಿದೆ.
ಒಂದು ಎಂಥ ಜಾಗ.